ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೇ, ನಿನ್ನ ಭಯಗಳನ್ನು ನೀನು ಬಿಟ್ಟ ತಕ್ಷಣವೇ ನಿನ್ನಲ್ಲಿರುವ ಶಕ್ತಿಯ ಅನುಭವ ನಿನಗಾಗುತ್ತದೆ. ಈ ಜನ್ಮಕ್ಕೆ ಒಂದು ಕಾರಣವಿದೆ, ಅದನ್ನು ನೀನೇ ತಿಳಿಯಬೇಕು. ಆದರೆ ಕಾರಣವನ್ನು ನೀನು ತಿಳಿಯದಿದ್ದರೂ ಕಾರಣವಿದೆ ಜೀವನ ಮತ್ತು ನನ್ನ ಗುರು ಅದರ ಮಾರ್ಗದಲ್ಲಿ ನನ್ನನ್ನು ನಡೆಸುತ್ತಿದ್ದಾರೆ ಎನ್ನುವ ನಂಬಿಕೆಯೊಂದಿದ್ದರೆ ಸಾಕು. ನೀನು ತಿಳಿಯುವುದು, ತಿಳಿಯದಿರುವುದು ಎಲ್ಲವೂ ನಿನ್ನ ಒಳ್ಳೆಯದಕ್ಕೆ ಎಂದು ನಂಬು. ನಿನ್ನ ಬಳಿ ಬರುವ ಸಂದರ್ಭಗಳು, ಜನರು ನಿನ್ನ ಹಿತಕ್ಕಾಗಿಯೇ ಎಂದು ನಂಬು. ನಿನಗೆ ಸಿಗುವುದು, ಸಿಗದಿರುವುದು ಎಲ್ಲವೂ ನಿನ್ನ ಹಿತಕ್ಕಾಗಿಯೇ ಎಂದು ನಂಬು. ನಿನಗೆ ಅರ್ಥವಾಗುವುದು, ಅರ್ಥವಾಗದಿರುವುದು ನಿನ್ನ ಹಿತಕ್ಕಾಗಿಯೇ. ಜನರ ಅಭಿಪ್ರಾಯ ಮುಖ್ಯವೇ, ಆದರೆ ಅವರ ತಪ್ಪಾದ ಅಭಿಪ್ರಾಯ ವ್ಯರ್ಥವೇ. ತಪ್ಪಾದ ಅಭಿಪ್ರಾಯದಿಂದ ಯಾರಿಗೂ ಪ್ರಯೋಜನವಿಲ್ಲ. ಅದನ್ನು ಬದಲಾಯಿಸಲು ಪ್ರಯತ್ನಿಸಬೇಡ. ತನ್ನನ್ನು ನಂಬು, ತನ್ನ ಉದ್ದೇಶವನ್ನು ನಂಬಿ ಮುನ್ನಡಿ. ಯಾರು ಏನೇ ಹೇಳಿದರೂ ನೀನೇನೂ ಹೇಳಬೇಡ. ನಿನ್ನ ಕಾರ್ಯಗಳಿಂದ, ನಿನ್ನ ಮಾತುಗಳಿಂದ ಈ ಪ್ರಪಂಚಕ್ಕೆ ಸಂತೋಷವನ್ನು ನೀಡು, ಶಕ್ತಿಯನ್ನು ನೀಡು, ಪ್ರೀತಿಯನ್ನು ನೀಡು. ನಿನ್ನ ಉದ್ದೇಶದಲ್ಲಿ ಶುದ್ಧತೆ ಇದ್ದು ನೀನು ಪ್ರಪಂಚಕ್ಕೆ ಏನೇ ನೀಡಿದರೂ ನೀನು ನಿನ್ನ ಜೀವನದಲ್ಲಿ ಹೇರಳವಾಗಿ ಪಡೆಯುವೆ. ಇದು ಸತ್ಯ. ಇದೇ ನಿನಗೆ ನನ್ನ ಆಶೀರ್ವಾದ. ನನ್ನ ಮಗುವೇ, ನಿನ್ನಿಂದಾದಷ್ಟು ನೀಡು, ಪೂರ್ಣ ಮನಸ್ಸಿನಿಂದ ನೀಡು. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.